ನಂದು ಲೋನ್ ಇತ್ತು ಶ್ರೀರಾಮಲ್ಲಿ ಕಾರ್ದು.
ಹಾ.
ನಾನು ಅದು NOC ಅಂದ್ರೆ ಕ್ಲಿಯರ್ ಮಾಡಿ ತಿಂಗಳ ಮೇಲೆ 2 ದಿವಸ ಆಗೈತೆ.
ಈಗ ಲೋನ್ ಇತ್ತು ಅಂದ್ರಲ್ಲ, ಗಾಡಿಗೆ RC owner ನೀವಾ ಇಲ್ಲ ಈ ಲೋನ್ ಕಂಟಿನ್ಯೂಷನ್ ಗಾಡಿ ತಗೊಂಡಿದ್ರ?
ಇಲ್ಲ ಇಲ್ಲ, RC owner ನಾನೇ.
ಹಾ ಸರಿ, ಇವಾಗ ಲೋನ್ ಕ್ಲಿಯರ್ ಆಗಿ ಎಷ್ಟು ದಿನ ಆಯ್ತು?
ಕ್ಲಿಯರ್ ಆಗಿ ತಿಂಗಳ ಮೇಲೆ 2 ದಿವಸ ಆಗೈತೆ ಸೋಮಣ್ಣ.
ಅಲ್ಲ, ಈಗ ನೀವು ಅಲ್ಲಿ ಲೋನ್ ಕ್ಲಿಯರ್ ಹೋದಾಗ NOC apply ಮಾಡ್ತೀರಲ್ವಾ?
ಹೌದು.
ಅವರು 8 ದಿನಕ್ಕೋ ಇಲ್ಲ 15 ದಿನಕ್ಕೋ ಟೈಮಿಂಗ್ಸ್ ಹೇಳ್ತಾರೆ.
ಹೌದು.
ಯಾವ ಟೈಮಿಂಗ್ಸ್ ಹೇಳಿದ್ರು?
ಸೋಮಣ್ಣ ಅವ್ರು 10 ದಿವಸ ಹೇಳಿದ್ರು, ಆಮೇಲೆ 12ನೇ ದಿವ್ಸಕ್ಕೆ ಹೋದೆ, ಇನ್ನ ಸ್ವಲ್ಪ ಬಂದಿಲ್ಲ, 15 ದಿವಸ ಇನ್ನ 3 ದಿವಸ ಬಿಟ್ಟು ಬನ್ನಿ ಅಂತಂದ್ರು. 3 ದಿವಸ ಬಿಟ್ಟು 15 ದಿವಸಕ್ಕೆ ಹೋದೆ ತಿರ್ಗಾ. ಅವತ್ತು ಮ್ಯಾನೇಜರ್ ಸಿಗ್ಲಿಲ್ಲ. ಅವತ್ತು ಒಳಗಡೆ ಹೋಗಿ ಮಾತಾಡ್ಬಿಟ್ಟು ಬಂದಿದ್ದೆ. ತಿರ್ಗಾ ಅದಾದ್ಮೇಲೆ 20ನೇ ದಿವ್ಸಕ್ಕೆ ಹೋದೆ. ಅವತ್ತು ಮ್ಯಾನೇಜರ್ ಇದ್ರು, ಹಂಗೆ ಹಿಂಗೆ ಅಂತ ಏನೇನೋ ದೌರ್ಜನ್ಯ ಮಾತಾಡಿದ್ರು. ನಾನು ಮಾತಾಡಿದ್ದೀನಿ, ಇಲ್ಲ ಅಂದಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಅವತ್ತು ತಿರ್ಗಾ 5 ದಿವಸ ಟೈಮ್ ತಗೊಂಡ್ರು. ಆಯ್ತು ಅಂದ್ಬಿಟ್ಟು ಅವತ್ತು 5 ದಿವಸ ಬಿಟ್ಟು ತಿರ್ಗ ಮತ್ತೆ ಹೋಗಿದ್ದೀನಿ, ಅವತ್ತು ಸಿಗ್ಲಿಲ್ಲ. ಫೋನ್ ಮಾಡಿದ್ರೆ ಫೋನ್ ರೆಸ್ಪಾನ್ಸ್ ಇಲ್ಲ. ಇವತ್ತು ಬರೋದಕ್ಕೆ ಹೇಳಿದ್ರೆ ಇವತ್ತು ಅಲ್ಗೋದ್ರೆ ಅವ್ನ ಯಾರು ನಾನ್ ಶ್ಯೂರಿಟಿ ಹಾಕಿರೋ ಅವ್ನು ಇನ್ನ EMI ಕಟ್ಟಿಲ್ಲ ಕಟ್ಸು ಅಂತ ಇವಾಗ ಕೇಳ್ತಾ ಇದಾರೆ.
ಓಕೆ, ಈಗ ಶೂರಿಟಿ ಹಾಕಿರೋರು ಇದ್ರಲ್ಲ, ಅವ್ರು ಏನ್ ಲೋನ್ ತಗೊಂಡಿದ್ದಾರೆ ಶ್ರೀರಾಮ್ ಅಲ್ಲಿ?
ಹಾ. ಅವನ್ದು ಕ್ಯಾಂಟರ್ ಇತ್ತು, ಕ್ಯಾಂಟರ್ ಮೇಲೆ ಲೋನ್ ತಗೊಂಡಿದ್ದ.
ಸರಿ, ಅಲ್ಲಿಗೆ ಲಿಂಕ್ ಮಾಡೋನ್ ಹಂಗಾದ್ರೆ.
ಅಂದ್ರೆ ನಾನು ಪೂರ್ತಿ ಸೆಟ್ಲ್ಮೆಂಟ್ ಹೋದಾಗ ಅವನದು 31,000 ಬ್ಯಾಲೆನ್ಸ್ ಇತ್ತು. ನಾನು ಆ 31,000 ಅವತ್ತೇ ಹಾಕ್ಸಿದೀನಿ, ಇಮಿಡಿಯೇಟ್ ಫೋನ್ ಮಾಡಿ ಅವ್ನ ಕೈಲಿ. ನನಗೆ ಅಲ್ಲಿ ಒಂದ್ ತಿಂಗಳ ಮೇಲೆ 2-3 ದಿವಸ ಆಗೈತೆ ಇವತ್ತಿಗೆ. ಅವ್ನ್ದು ಇವಾಗ ಪೆಂಡಿಂಗ್ ಇಟ್ಕೊಂಡಿದ್ರೆ ನಾನು.
ಈಗ ಆ ವ್ಯಕ್ತಿ ಕ್ಯಾಂಟರ್ ತಗೊಂಡಿದಾರಲ್ಲ, ಕ್ಯಾಂಟರ್ ತಗೊಂಡಿರುವಂತ ವ್ಯಕ್ತಿ ಈಗ up to date, still up to date ಏನಿದೆ ಅದನ್ನೆಲ್ಲ ಟೋಟಲ್ ಕ್ಲಿಯರ್ ಆಗಿದ್ಯಾ ಅಥವಾ ಅವ್ರದ್ದು ಏನಾದ್ರು ಲೋನ್ ಪೆಂಡಿಂಗ್ ಇದೆಯಾ?
ಹಾ. ಹಾ. ಅವಂದು ಇನ್ನೂ 2 EMI pending ಇದೆ ಅಂತೆ.
ಅದೇ ಮಾಡೋ ತಪ್ಪು ನೋಡ್ರಿ. ಯಾವತ್ತೇ ಹೇಳ್ತೀನಿ ಕೇಳ್ರಿ, ಶ್ರೀರಾಮ, ಚೋಳ ಮತ್ತೆ ಈ ಮ್ಯಾಗ್ಮಾ ಮತ್ತೆ M&M ಇವರೆಲ್ಲ ಏನ್ ಗೊತ್ತಾ, ಎಲ್ಲ ಈಗ ನಿಮ್ ಹತ್ರ ಗಾಡಿ ಇದ್ರೆ ಒಂದ್ ಗಾಡಿ, ಎರಡ್ ಗಾಡಿ, ಮೂರ್ ಗಾಡಿ, ಇಷ್ಟ್ ಗಾಡಿ ಮೇಲೂ ಬೇಕಾದ್ರೆ ಲೋನ್ ಕೊಡ್ತಾರೆ.
ಹ್ಮ್. ಹಾ. ಹಾ. ಹಾ.
ಲೋನ್ ಕಂಟಿನ್ಯೂಷನ್ ಅಲ್ಲಿ ಯಾರ್ ತಗಂತಾನೆ ಅವನು ಪಾಪಿ.
ಹೌದು.
ಅದೇ ತರ ನಾವು ಇನ್ನೊಬ್ರು ಶೂರಿಟಿ ಆದ್ರುನು, ನಮ್ಗೆ ಇನ್ನೊಬ್ರು ಶೂರಿಟಿ ಆದ್ರುನು, ಅವ್ರಿಬ್ರು ರಿಲೇಟೆಡ್ ಅಲ್ಲಿ ಏನಾದ್ರು ಲೋನ್ಗಳಿತ್ತು ಅಂದ್ರೆ, ಪರ್ಸನಲ್ ಲೋನ್ ಆಗ್ಲಿ ವೆಹಿಕಲ್ ಲೋನ್ ಆಗ್ಲಿ ಇತ್ತು ಅಂದ್ರೆ, ಈ ರೀತಿಯಲ್ಲಿ ಮಾಡೇ ಮಾಡ್ತಾರೆ ಬ್ಯಾಂಕ್ ಮ್ಯಾನೇಜರ್ಗಳು.
ಹಾ. ಹಾ.
ಅವ್ನು ಯಾನ್ ಶೂರಿಟಿ ತಕೊ ಹಾಕಿರ್ತಾನೆ ಆತ ಬಂದು ಅಪ್ ಟು ಡೇಟ್ ಕರೆಕ್ಟಾಗಿ ಕಟ್ಟಕ್ ಹೇಳಿ.
ಹಾ.
ಕಟ್ಕೊಂಡ್ರೆ ಆಮೇಲೆ ಬಂದು ಅವನೇ ಬಂದು ಮಾತಾಡ್ಬೇಕು, ನಂದು ಅಪ್ ಟು ಡೇಟ್ ಇದೆಯಲ್ಲ ಸರ್, ನೀವ್ ಯಾಕೆ ಅವ್ರಿಗೆ NOC ಕೊಡ್ತಲ್ಲ, ಅವ್ರು ಕ್ಲಿಯರ್ ಆಗಿದೆಯಲ್ಲ ಕೊಡಿ ಅಂತ ಕೇಳ್ಬೇಕು.
ಹಾ. ಓಕೆ.
ಒಂದ್ ವೇಳೆ ಅವನ್ ಅಷ್ಟೆಲ್ಲ ಹೇಳಿದ್ರು ಕೂಡ ಕೊಟ್ಟಿಲ್ಲ ಅಂದ್ರೆ, ಇದೇ ಬ್ಯಾಂಕ್ ಮ್ಯಾನೇಜರ್ ಮೇಲೆ ಅವ್ನ್ ಯಾವ್ದು ಬ್ರಾಂಚ್ ಲೋಕಲ್ ಇದೆ ಅಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೇಕು.
ಹಾ. ಹಾ. ಹಾ.
ಕಂಪ್ಲೇಂಟ್ ಲಾಡ್ಜ್ ಮಾಡಿ ಒಂದು NOC ತಗೊಳ್ಬೇಕು.
ಓಕೆ.
ಕಂಪ್ಲೇಂಟ್ ಹೆಂಗಿರ್ಬೇಕು ಅಂದ್ರೆ, ನಂದೇನಿದೆ ನನ್ನ ಲೋನ್ ನ ಸಂಪೂರ್ಣವಾಗಿ ಕ್ಲಿಯರ್ ಮಾಡಿ ನಾನು NOC ಇದಕ್ಕೆ ಅಪ್ಲೈ ಮಾಡಿದೀನಿ.
ಹಾ. ಓಕೆ.
ಬ್ಯಾಂಕ್ ಮ್ಯಾನೇಜರು ಆತನ ಮನಸ್ಸಲ್ಲಿ ಏನು ಹುನ್ನಾರ ಇಟ್ಕೊಂಡು ನನಗೆ NOC ಕೊಡ್ತಿಲ್ವೋ ಅದು ನನಗೆ ಗೊತ್ತಿಲ್ಲ.
ಹಾ.
ನಾನು ಲೋನ್ ಕ್ಲಿಯರ್ ಆದ್ಮೇಲೆ NOC ತಗೊಂಡ್ಮೇಲೆ ನಾನು HP cancellation ಮಾಡಿಸ್ಬೇಕು RTOದಲ್ಲಿ.
HP cancellation ಮಾಡಿಸಿ ನನ್ನ ಹೆಸರಿಗೆ ಈ ಗಾಡಿನ ನಾನು ಮಾಡ್ಕೊಳ್ಬೇಕು. ಹಂಗಾಗಿ ನನ್ಗೆ ಇವರು ಬ್ಯಾಂಕ್ ಮ್ಯಾನೇಜರ್ NOC ಕೊಡ್ತಾ ಇಲ್ಲ, ಅವ್ರ ಮೇಲೆ ದಯವಿಟ್ಟು ಕ್ರಮ ತಗೊಳ್ಳಿ ಅಂತ ಒಂದು ಕಂಪ್ಲೇಂಟ್ ಕೊಡ್ಬೇಕು. ಯಾಕೆ ಅಂದ್ರೆ ಇವಾಗ ನೋಡಿ, ನೀವು ಲೋನ್ ಎಲ್ಲ ಕ್ಲಿಯರ್ ಮಾಡಿದೀರಾ, NOC try ಮಾಡ್ಕೊಂಡ್ ಕೂತಿದ್ದೀರಾ. ಇವಾಗ ನಿಮ್ಗೆ ಶೂರಿಟಿ ಕೊಟ್ಟಿರೋ ಹತ್ರನು ಕೂಡ ಅದೇ ಬ್ಯಾಂಕ್ ಅವರು ನಿಮ್ಗೆ ಆ ಗಾಡಿ ಮೇಲೆ ಲೋನ್ ಕೊಟ್ಟಿದ್ದಾರೆ. ಆತನು ಕೂಡ ಸರಿಯಾಗಿ ಲೋನ್ ಕಟ್ತಿಲ್ಲ ಅಂದಾಗ ಏನಾಗುತ್ತೆ, ಒಂದ್ ವೇಳೆ ಆ ಗಾಡಿನ ಏನಾದ್ರೂ ಇವರು ಲೋನ್ ಕಟ್ಟಿಲ್ಲ ಅಂತ ಸೀಸ್ ಮಾಡಿ ಆತನು ತೊಂದರೆ ಕೊಟ್ರು ಅಂದಾಗ ಆತ EMIಗಳನ್ನ ಕ್ಲಿಯರ್ ಮಾಡ್ಕೊಳ್ಳದೆ ಆ ಗಾಡಿನ ಅಲ್ಲೇ ಹರಾಜು ಬಿಟ್ಬಿಟ್ಟ ಅಂದ್ರೆ ಆತಂದು ಕ್ಲಿಯರ್ ಆಗೋವರೆಗೂ ನಿಮ್ಗೆ NOC ಕೊಡೋದೇ ಇಲ್ಲ.
ಓಕೆ ಓಕೆ.
ಅದಕ್ಕೆ ಇಂತಹ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಯಾವತ್ತೂ ಯಾರಿಗೂ ಇನ್ನೊಬ್ರು ಶೂರಿಟಿ ಆಗ್ಬಾರ್ದು.
ಅವತ್ತು ಮಿಸ್ ಆಗಿ ಹಾಕ್ಬಿಟ್ಟಿದ್ವಿ ಸೋಮಣ್ಣ, ಈಗ
ನೋಡ್ರಿ, ನಾನು ಹೇಳ್ತೀನಿ, ನಮ್ಮ ಇಡೀ ಡ್ರೈವರ್ ಸಂಕುಲಕ್ಕೆ ನಾನು ಹೇಳೋದು ಒಂದೇ ಮಾತು, ನಿಮ್ಗಳಲ್ಲಿ ಜಾಗೃತಿ ಕೊರತೆ ತುಂಬಾ ಭಯಂಕರನೇ ಐತೆ. ಈಗ ಈಗ ನೋಡ್ರಿ, ಇಲ್ಲಿ ಲಕ್ಷಾಂತರ ಜನ ಡ್ರೈವರ್ ಇದಾರೆ. ಪ್ರತಿಯೊಬ್ರಿಗೂ ಕೂಡ ಅವ್ರದೇ ಆದ ಒಂದು ದುಡಿಮೆ ಸಂಪಾದನೆಯಲ್ಲಿ ಅವ್ರು ಮಾಡ್ಕೊಳ್ಳೋ ಎಡವಟ್ಗಳಲ್ಲಿ ಜಾಗೃತಿ ಇಲ್ಲದೆ ಹೋದಾಗ ಅವ್ನ್ ಏನೇ ದುಡಿದ್ರು ಕೂಡ ಆ ಜಾಗೃತಿ ಮೂಡಿಸ್ಕೊಳ್ಳದೆ ಹೋದ್ರೆ ಆ ದುಡ್ಡೆಲ್ಲ ಅಲ್ಪೋಲ್ ಮಾಡ್ತಿರ್ತಾನೆ, ಅವ್ನು ಏಳಿಗೆ ಆಗಲ್ಲ.
ಹೌದೌದು,
ಇದೇ ಸಮಸ್ಯೆ ಈ ಡ್ರೈವರ್ಸ್ ಗಳಲ್ಲಿ. ಇವ್ರುಗಳು ನಾವ್ ಹೇಳೋದಿಷ್ಟೇ, ನಾವೇನ್ ಇಲ್ಲಿ ಏನೋ ಮಾಡ್ಬಿಡಿ ಅಂತ ಅಲ್ಲ, ಯಾವ್ದು ಸಂಘಟನೆಗಳಿರ್ತವೆ ಅಂತ ಸಂಘಟನೆಗಳಲ್ಲಿ ಹೋಗಿ ಸೇರ್ಕೊಳ್ಬೇಕು. ಅದು ಆ ಸಂಘಟನೆ ನಡ್ಸೋನ್ಗೂ ಸಮಗ್ರ ಮಾಹಿತಿ ಗೊತ್ತಿರ್ಬೇಕು. ನನಗ್ ಗೊತ್ತಿರೋ ಹಂಗೆ ಎಷ್ಟೋ ಜನ ಗೊತ್ತೇ ಇಲ್ಲ ಬಿಡಿ, ಅದು ನನಗೆ ಚೆನ್ನಾಗ್ ಗೊತ್ತು.
ಹೌದು, ಗೊತ್ತಿಲ್ಲ.
ತಿಳ್ಕೊಂಡಿರುವಂತ ಸಂಘಟನೆಗಳಲ್ಲಿ ಇತ್ಕೊಂಡು ಹಿಂಗಾದ್ರೆ ಹೆಂಗೆ, ಹಿಂಗಾದ್ರೆ ಹೆಂಗೆ ಅಂತ ಪ್ರತಿಯೊಂದು ಕೂಡ ಡೌಟ್ ನ ಕ್ಲಾರಿಫಿಕೇಶನ್ ತಗೊಂಡು ಮುಂದುವರಿಬೇಕು. ಅದನ್ನ ಇವ್ರು ಯಾರು ಮಾಡಕ್ ರೆಡಿ ಇಲ್ಲ. ಯಾಕೆ ಅಂದ್ರೆ ಯಾರ್ಗುರು ಅವ್ರ ಹತ್ರ ಕುಡಿಕೊಂಡು ಹೋಯ್ತಾರೆ, ಯಾರ್ಗುರು ಮೆಂಬರ್ ಆಯ್ತಾರೆ, ಅವ್ನ್ ದುಡ್ಡು ಮಾಡ್ಕೊಂಡ್ಬಿಡ್ತಾನೆ, ಬರೀ ಈ ತರ ಮಂಡಿಯಿಂದ ಕೆಳಗಡೆ ಯೋಚನೆ ಮಾಡಿ ಯೋಚನೆ ಮಾಡಿ ಇಕ್ಕಟ್ಟು ಸಿಗಾಕಂತಾರೆ. ಇಕ್ಕಟ್ಟು ಸಿಗಾಕೊಂಡ ನಮಗ್ ಫೋನ್ ಮಾಡಿ ಹೇಳ್ತಾರೆ. ಆಗ ಈ ಜಾಗೃತಿ ವಿಚಾರಗಳು ಅವ್ರಿಗೆ ಗೊತ್ತಿಲ್ಲದೆ ಲಕ್ಷಾಂತರ ರೂಪಾಯಿ ಅಲ್ಲಿ ಸುರಿತಾ ಇರ್ತಾರೆ. ಏನ್ ಮಾಡ್ತೀರಾ? ಇದು ಯಾರ್ದ್ ಮಿಸ್ಟೇಕು?
ಡ್ರೈವರ್ಗಳಿರುತ್ತೆ ಮಿಸ್ಟೇಕ್ ಬಿಡಿ ಸೋಮಣ್ಣ.
ಅದ್ ಕರ್ಮ ಅನುಭವಿಸ್ಕೊಳಪ್ಪ ಅಂತ ಸೊ ನಮ್ ಗೊತ್ತಿರೋ ವಿಚಾರ ಹೇಳ್ಬಿಟ್ಟು ಬಿಟ್ಬಿಡ್ಬೇಕಷ್ಟೇ.
ಹೌದು.
ನೋಡಿ, ಆದಷ್ಟು ನಿಮ್ ಫ್ರೆಂಡ್ಸ್ ಕಡೆಯಿಂದ ಕ್ಲಿಯರ್ ಮಾಡಿಸ್ಕೊಂಡು NOC ಕೇಳ್ರಿ. ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವ್ದಕ್ಕೂ ಮ್ಯಾನೇಜರ್ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ರಿ. ಅದು NCR ಏನಾದ್ರು ಕೊಟ್ರು ಅಂದ್ರೆ ತಲೆ ಕೆಡ್ಸ್ಕೊಂಡ್ಬಿಡ್ರಿ. ಡೈರೆಕ್ಟ್ ಆಗಿ ಕನ್ಸ್ಯೂಮರ್ ಕೋರ್ಟ್ಗೆ ಒಬ್ರು ಲಾಯರ್ನ ಇಟ್ಟು ಆ ಬ್ಯಾಂಕ್ ಮ್ಯಾನೇಜರ್ ಮೇಲೆ ಕೇಸ್ ಫೈಲ್ ಮಾಡ್ರಿ. ಆಗ ಕೋರ್ಟ್ ಏನೋ ಒಂದು ಡಿಸೈಡ್ ಮಾಡುತ್ತೆ. ಇಂತ ನನ್ ಮಕ್ಳಿಗೆ ಹಿಂಗೆ ಬುದ್ಧಿ ಕಲಿಸ್ಬೇಕು. ನೀವ್ ಯಾರು ಹಂಗ್ ಕಲ್ಸಕ್ ರೆಡಿ ಇಲ್ಲ. ಯಾಕೆ ಅಂದ್ರೆ ಅಷ್ಟೆಲ್ಲ ಯಾರು ಮಾಡ್ಕೊಂಡ್ ನಿಂತ್ಕೊಂತಾರೆ ಅನ್ನೋ ಮನಸ್ಥಿತಿ ನಿಮ್ದು. ಹಿಂಗಿದ್ಮೇಲೆ ನಾವೇನು ಕುದುರೆನ ನೀರ್ವರ್ಗು ತಗೊಂಡೋಗಿ ನೀರ್ ಕುಡಿಯಪ್ಪ ಅಂತ ನಿಲ್ಲಿಸ್ಬೋದು, ತಲೆ ಹಿಡಿದು ಬಗ್ಸಿ ಬಲವಂತದಿಂದ ಕುಡ್ಸಕ್ ಆಗಲ್ಲ.
ಹೌದು, ಆಗಲ್ಲ ಸುಮಣ್ಣ.
ಅಷ್ಟೇ, ನಾವು ಹೇಳಕ್ ಹೇಳ್ತೀವಿ, ಕೇಳದೆ ಹೋದಾಗ ನೀನ್ ಹಣೆ ಬರ ಹೋಗಪ್ಪ ಅಂತ ಬಿಟ್ಬಿಡ್ತೀವಿ.
ಹೌದು.
ಓಕೆ,
ಸರಿ ಸುಮಣ್ಣ.